ಅಧಿವೇಶನದಲ್ಲಿ ಈಗಿನ ಸರ್ಕಾರದ ಹಲವಾರು ಅಕ್ರಮಗಳು, ಆ ಅಕ್ರಮಗಳನ್ನು ಇವತ್ತು ಸಮಜಾಯಿಷಿ ಕೊಡ್ತಕ್ಕಂಥದ್ದು ಎಷ್ಟು ಕಸರತ್ತು ನಡೀತಾ ಇದೆ ಈ ಸರ್ಕಾರದಿಂದ, ಈ ರಾಜ್ಯದ ಮುಖ್ಯಮಂತ್ರಿಗಳಿಂದ. ಅದಷ್ಟೇ ಅಲ್ಲ, ಈ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿಕ್ಕಾಗದೆ ಒಂದು ದಿನ ನಾಲ್ಕು ಜನ ಮಂತ್ರಿಗಳ ಮುಖಾಂತರ ಸಮಜಾಯಿಷಿ ಕೊಡ್ತಾರೆ. ಈ ರಕ್ಷಣೆಯನ್ನು ಯಾವ ರೀತಿ ಪಡ್ಕೊಳ್ಳಿಕ್ಕೆ ಪಾಪ ಅವರ ಪ್ರಯತ್ನ ನೋಡಿದಾಗ ನಿಜಕ್ಕೂ ಇಂಥ ಒಂದು ಪರಿಸ್ಥಿತಿ ಬರಬಾರದಾಗಿತ್ತು ರಾಜ್ಯದ ಮುಖ್ಯಮಂತ್ರಿಗೆ ಅನ್ನೋದು ನನ್ನ ಅಭಿಪ್ರಾಯ. ವಿಧಾನಸಭೆಯ ಕಲಾಪದಲ್ಲಿ ಉತ್ತರ ಕೊಡಲಿಕ್ಕಾಗದೆ ಒಂದು ಪ್ರಾಯೋಜಿತವಾದಂಥ ಮಾಧ್ಯಮದ ಸ್ನೇಹಿತರನ್ನ ಉದ್ದೇಶಿಸಿ ಮಾತನಾಡಿದ್ರು. ಪ್ರಾಯೋಜಿತ ಕಾರ್ಯಕ್ರಮ ರಾಜ್ಯದ ಎಲ್ಲ ನಮ್ಮ ಚಾನಲ್ಗಳೇನಿದೆ, ಚಾನಲ್ಗಳಲ್ಲಿ ಅವರ ನೇರವಾದ ನಾಡಿನ ಜನತೆಗೆ ಕೊಟ್ಟಂಥ ಸಂದೇಶ, ನೂರ ಎಂಬತ್ತೇಳು ಕೋಟಿ ಎಲ್ಲ ದುಡ್ಡು ನುಂಗಾಕಿರೋದು ತೊಂಬತ್ನಾಲ್ಕು ಕೋಟಿ ಅಂತೇಳಿ ಪಾಪ ಅವ್ರು ಏನು ಹೇಳ್ತಾರೆ, ತೊಂಬತ್ನಾಲ್ಕು ಕೋಟಿ ತಿಂದರೂ ಭ್ರಷ್ಟಾಚಾರವೇ, ತೊಂಬತ್ತು ಕೋಟಿ ತಿಂದರೂ ಭ್ರಷ್ಟಾಚಾರ, ತೊಂಬತ್ತು ರೂಪಾಯಿ ತಿಂದರೂ ಭ್ರಷ್ಟಾಚಾರವೇ, ತೊಂಬತ್ನಾಲ್ಕು ಕೋಟಿ ಅಷ್ಟೇ ಅಕ್ರಮ ಅಂತಕ್ಕಂಥದ್ದು ಏನು ಹೇಳ್ತಾರೆ. ಈ ರೀತಿಯ ಅಕ್ರಮ ಈ ಸರ್ಕಾರದಲ್ಲಿ ನಡೀತಂಥ ಸಂದರ್ಭದಲ್ಲಿ ಆ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಳ್ಳದಿದ್ರೆ ಅಕ್ರಮ ಹೊರಗೆ ಬರ್ತಿತ್ತ? ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ನಿಗಮಗಳೇನಿದ್ದಾವೆ ಆ ನಿಗಮಗಳಿಗೆ ಇನ್ನು ದುಡ್ಡನ್ನು ನಾವು ಕೊಡೋದಿಲ್ಲ, ಇನ್ನು ಖಜಾನೆಯಿಂದಲೇ ನಾವು ನೇರವಾಗಿ ಕೊಡ್ತಕ್ಕಂಥ ವ್ಯವಸ್ಥೆ ತರ್ತೀವಿ, ನಿಗಮಕ್ಕೆ ಕೊಟ್ಟಿರ್ತಕ್ಕಂಥ ಹಣವೆಲ್ಲ ಹಣವನ್ನು ಖಜಾನೆಗೆ ವಾಪಸ್ಸು ವರ್ಗಾಯಿಸಲಿಕ್ಕೆ ಹೇಳ್ತಾ ಇದ್ದೇವೆ ಅಂತೇಳಿ ಇವತ್ತು ಅಧಿಕಾರಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಇದನ್ನ ನಾನು ಸಾವಿರದ ಒಂಬೈನೂರ ತೊಂಬತ್ ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳರಲ್ಲೇ ಈ ರಾಜ್ಯದಲ್ಲಿ ನಡೆಯತಕ್ಕಂಥ ಪ್ರಕರಣಗಳೇನು ಹಣದ ಅವ್ಯವಹಾರಗಳು ನಡೀತಾ ಇದೆ, ಒಂದು ಬಾರಿ ಎಲ್ಲ ಇಲಾಖೆಯಲ್ಲಿರ್ತಕ್ಕಂಥ ಎಫ್ ಡಿ ಎಲ್ ಇಟ್ಟಿರ್ತಕ್ಕಂಥ ದುಡ್ಡನ್ನು ಒಂದು ಖಜಾನೆಗೆ ವಾಪಸ್ ತಗೊಂಡು ಏನೇನಾಗಿದೆ ಅಂತಕ್ಕಂಥ ಪರಿಶೀಲಿಸಬೇಕು ಅಂತ ಎರಡು ಸಾವಿರದ ಹದಿನೇಳರಲ್ಲೇ ನಾನು ಸರ್ಕಾರಕ್ಕೆ ಸಲಹೆ ಕೊಟ್ಟವನು. ಇವತ್ತು ಇವರು ಮಾಡಿರ್ತಕ್ಕಂಥ ತಪ್ಪನ್ನು ಮುಚ್ಕೊಳ್ಳಿಕ್ಕೆ ಇಪ್ಪತ್ತೊಂದು ಹೊಸ ಚಾರ್ಜಸ್ ಏನು ಮಾಡಿದ್ದಾರೆ ಬಿಜೆಪಿ ಸ್ನೇಹಿತರುಗಳ ಮೇಲೆ, ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ. ಎರಡು ಸಾವಿರದ ಹದಿಮೂರರಿಂದ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಐದು ವರ್ಷ ಆಡಳಿತ ನಡೆಸಿದ್ದಾರೆ. ಕಳೆದ ಒಂದು ಕಾಲು ವರ್ಷದಿಂದ ಆಡಳಿತ ನಡೆಸ್ತಾ ಇದ್ದಾರೆ. ಯಾತಕ್ಕೆ ಅಕ್ರಮಗಳು ಈಗ ನೀವೇನು ಹೇಳ್ತಾ ಇದ್ದೀರಿ?
ಎರಡು ಸಾವಿರದ ಹತ್ತು ಎರಡು ಸಾವಿರದ ಹನ್ನೊಂದರದ್ದು ಈಗೇನು ಹೇಳ್ತಾ ಇದ್ದೀರಿ? ವಿರೋಧ ಪಕ್ಷದ ನಾಯಕರಾಗಿ ಈ ವಿಷಯಗಳು ಅವತ್ತು ನಿಮಗೆ ಗಮನಕ್ಕೆ ಬಂದಿರಲಿಲ್ವೇ? ಇವತ್ತು ಈ ಪ್ರಕರಣಗಳನ್ನು ಮುಚ್ಚಾಕೊಳ್ಳಿಕ್ಕೆ ನೀವು ಮಾಡಿರ್ತಕ್ಕಂಥ ಅಕ್ರಮಗಳನ್ನು ಇದೆಲ್ಲವನ್ನ ತನಿಖೆ ನಡೆಸ್ತೀವಿ ಅಂತ ಇವತ್ತು ನೀವೇನು ಹೇಳ್ತಾ ಇದ್ದೀರಿ? ಯಾವ ತನಿಖೆ ನಡೆಸ್ತೀರಿ ನೀವು? ಎಲ್ಲಿಂದ ತನಿಖೆ ಮಾಡಿ ಯಾರ ಮೇಲೆ ಆಕ್ಷನ್ ತಗೋತೀರಿ? ಅರ್ಕಾವತಿ ಬಡಾವಣೆ ಮೂರು ಸಾವಿರ ಎಕರೆ ಅವತ್ತು ನೋಟಿಫೈ ಮಾಡಿ ಎಷ್ಟು ಎಕರೆ ಎಷ್ಟು ಎಕರೆ ಉಳಿಸಿ ಎಷ್ಟು ಜನಕ್ಕೆ ಸೈಟ್ ಕೊಟ್ಟಿದ್ದೀರಿ? ಆ ರೀಡು ಮಾಡಿದ್ರಲ್ಲ, ಆ ರೀಡುನಲ್ಲಿ ನಿಜವಾದ ರೈತರು ಭೂಮಿ ಯಾವುದನ್ನ ವಶಪಡಿಸ್ಕೊಂಡಿದ್ರಿ ಬಡಾವಣೆ ನಿರ್ಮಾಣಕ್ಕೆ, ಆ ರೀಡು ಹೆಸರಿನಲ್ಲಿ ಎಷ್ಟು ಜನ ನಮ್ಮ ರೈತರ ಭೂಮಿ ಕಳ್ಕೊಂಡಿದ್ರು ಅವರಿಗೆ ವಾಪಸ್ ಕೊಟ್ಟಿದ್ದೀರಿ? ಇಡೀ ಜನಗಳ ಮುಂದೆ ಕೆಂಪಣ್ಣ ಆಯೋಗ ಮಾಡಿದ್ರಲ್ಲ, ಆಯೋಗದ ವರದಿ ಎಲ್ಲೋಯ್ತು? ನೀವು ಇದೆಲ್ಲ ಮಾಡ್ಬೋದಾಗಿತ್ತು ಅಂತಾರೆ. ನಾನು ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆಗಿದ್ದು, ನಾನು ಸ್ವತಂತ್ರವಾದ ಸರ್ಕಾರ ನನ್ನ ಕೈಲಿ ಜನ ಕೊಡಲಿಲ್ಲ. ನಿಮ್ಮ ಜೊತೆನೇ ಸೇರಿ ಸರ್ಕಾರ ಮಾಡಬೇಕಾಗಿತ್ತು. ನಾನೆಲ್ಲಿ ಅದನ್ನು ವರದಿ ನನ್ನ ಕೈ ಕೊಡ್ಲಿಕ್ಕೆ ನೀವು ಬಿಡಬೇಕಲ್ಲ.